ಇವಾಗ ರಾಸಾಯನಿಕ ವಿಭಜನೆ ಬಗ್ಗೆ ತಿಳ್ಕೊಳ್ಳೋಣ. ಇವಾಗ ಫಸ್ಟ್ ಒಂದು ಪ್ರಣಾಳ ತಗೊಂಡಿದೀವಿ. ಪ್ರಣಾಳಕ್ಕೆ ಪುಡಿ ಮಾಡ್ಕೊಂಡಿರುವಂತಹ ಸುಣ್ಣದ ಉಂಡೆ, ಮಾಮೂಲಿ ಸುಣ್ಣ ತಗೊಂತೀವಲ್ಲ ಅದನ್ನ ಸ್ವಲ್ಪ ಹಾಕೊಳ್ಳೋಣ. ಪುಡಿ ಮಾಡ್ಕೋಬೇಕು. ಇಲ್ಲಿ ಸುಣ್ಣ ತಗೊಂಡಿದೀವಿ. ಏನಿದು? ಸುಣ್ಣ. ಪ್ರಣಾಳದಲ್ಲಿ ಸುಣ್ಣದ ಸ್ವಲ್ಪ ಪುಡಿ ಮಾಡ್ಕೊಂಡು ತಗೊಂಡಿದೀವಿ. ಇಲ್ಲಿ ಸುಣ್ಣನ ಕಾಯಿಸೋಣ ಮಧ್ಯಸಾರ ದೀಪದಲ್ಲಿ.
ತನು ವಿವರಿಸಿ ನೋಡೋಣ.
ವಿದ್ಯುತ್ ರಾಸಾಯನಿಕ ವಿಭಜನೆ. ಒಂದು ಪ್ರತಿವರ್ತಕವು ಎರಡು ಅಥವಾ ಹೆಚ್ಚು ಸರಳ ಉತ್ಪನ್ನಗಳಾಗಿ ವಿಭಜನೆಯಾಗುವುದನ್ನು ರಾಸಾಯನಿಕ ವಿಭಜನೆ ಎನ್ನುವರು.
ಇವಾಗ ನೋಡ್ತಾ ಇರೋದು ಅದು ರಾಸಾಯನಿಕ ವಿಭಜನೆ. ಇಲ್ಲಿ ಸುಣ್ಣ, ಪ್ರಣಾಳದಲ್ಲಿ ಸುಣ್ಣ ಇದೆ. ಸುಣ್ಣವನ್ನ ನಾವಿಲ್ಲಿ ಮಧ್ಯಸಾರ ದೀಪದಿಂದ ಕಾಯಿಸ್ತಾ ಇದೀವಿ. ಇದು ಕಾಯಿಸಿದಾಗ ಸುಣ್ಣ ಹಾಗೆ ಕಾಯ್ತಾ ಕಾಯ್ತಾ ಅದು ಬಿಸಿಯಾಗಿ ಸುಣ್ಣ ಸಪ್ರೇಟ್ ಆಗಿ ಅನಿಲ ಬಿಡುಗಡೆ ಆಗುತ್ತೆ. ಆ ಅನಿಲ ಯಾವುದು? Carbon dioxide. Carbon dioxide ಉತ್ಪತ್ತಿ ಆಗೋದು ಇಲ್ಲಿ ವಿಭಜನೆ ಆಗುತ್ತೆ. ಸುಣ್ಣ ಇಲ್ಲಿ ವಿಭಜನೆ ಆಗಿ ಕ್ಯಾಲ್ಸಿಯಂ ಆಕ್ಸೈಡ್ ಮತ್ತೆ ನೀರನ್ ಇದು ಕಾರ್ಬನ್ ಡೈಆಕ್ಸೈಡ್ ನ ಬಿಡುಗಡೆ ಮಾಡುತ್ತೆ. ಇಲ್ಲಿ ಬರೆಯೋಣ. ಸುಣ್ಣದ ಇದೇನು ಅಣುಸೂತ್ರ?
CaCO3.
ಇಲ್ಲಿ ಪ್ರತಿವರ್ತಕ ಉತ್ಪನ್ನ. ಇವಾಗ ಅಂದ್ರೆ ಇಲ್ಲಿ ತಿಳ್ಕೊಂಡಂಗೆ ಒಂದು ಪ್ರತಿವರ್ತಕ ಎರಡು ಉತ್ಪನ್ನಗಳಾಗಿ ವಿಭಜನೆ ಆಗುತ್ತೆ. ಇಲ್ಲಿ ಒಂದು ಉತ್ಪನ್ನ, ಇದು ಒಂದು ಪ್ರತಿವರ್ತಕ ಎರಡು ಉತ್ಪನ್ನ ಆಗಿ ಇದು ಕ್ಯಾಲ್ಸಿಯಂ ಆಕ್ಸೈಡ್ ಮತ್ತೆ ಕಾರ್ಬನ್ ಡೈಆಕ್ಸೈಡ್ ನ ಉತ್ಪತ್ತಿ ಮಾಡುತ್ತೆ. ಅಲ್ಲಿ ಆ ಪ್ರಯೋಗ ನಡೆಯೋದು ತುಂಬಾ ಲೇಟ್ ಆಗುತ್ತೆ, ಅದಕ್ಕೆ ಇಲ್ಲಿ ನಾನು ಹಾಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಸುಣ್ಣದ ಅಣುಸೂತ್ರ CaCO3. ಇದು ವಿಭಜನೆಗೊಂಡು CaO ಅಂದ್ರೆ ಕ್ಯಾಲ್ಸಿಯಂ ಆಕ್ಸೈಡ್ ಆಗಿ ಉತ್ಪತ್ತಿ ಆಗುತ್ತೆ, ಮತ್ತೆ ಜೊತೆಗೆ ಕಾರ್ಬನ್ ಡೈಆಕ್ಸೈಡ್ ನು ಬಿಡುಗಡೆ ಮಾಡುತ್ತೆ. ಈ ರೀತಿ ಆರೋ ಮಾರ್ಕ್.